ನಮಸ್ಕಾರ. ಈ ಕೆಲವು ದಿನಗಳ ಹಿಂದೆ ನನ್ನ ಸಹೋದರ ಮಿತ್ರನ ಮಾವ, ಅಂದರೆ ಹೆಂಡ್ತಿ ಅಪ್ಪ ತೀರ್ಕೊಂಡು ಹೋಗ್ತಾರೆ. ಸೊ ನನಗೆ ಅವತ್ತು ಒಂದು ಆರು ಗಂಟೆ ಆರು ಗಂಟೆ ಟೈಮಲ್ಲಿ ಫೋನ್ ಬರುತ್ತೆ. ಸರಿ, ನಾನು ಊರಲ್ಲಿರ್ತೀನಿ, ಮೊಳಕಾಲ್ಮೂರಲ್ಲಿ. ವಿಷಯ ಕೇಳಿದ ತಕ್ಷಣವೇ ನಾನು ಹೊರಟು ಚಿತ್ರದುರ್ಗಕ್ಕೆ ಹೋಗ್ತೀನಿ. ಅಲ್ಲೋಗಿ ಅವರ ಮಾವ ಏನಿದ್ದರು ಆ ವ್ಯಕ್ತಿನ ಒಂದಷ್ಟು ನೋಡಿ ಅಲ್ಲಿ ಅವರನ್ನು ಒಂದಷ್ಟು ಸ್ಮರಿಸಿ ಅಲ್ಲಿ ಒಂದಷ್ಟು ಸಮಯವನ್ನು ನಾನು ಅಲ್ಲೇ ಕಳಿತೀನಿ. ಅಲ್ಲಿ ಕೂತ್ಕೊಳ್ತಾನೆ. ಆ ಸಂದರ್ಭದಲ್ಲಿ ನನಗೆ ಒಂದು ವಿಚಾರ ಮನಸ್ಸನ್ನು ಕೊರೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು, ನಾನು ನನ್ನ ಸಹೋದರ ಮಿತ್ರ ಅಂತ ಹೇಳಿದ್ನಲ್ಲ, ಅವನಿಗೆ ಸಾಕಷ್ಟು ಜನ ಸ್ನೇಹಿತರಿದ್ದಾರೆ, ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಬರೀ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದ ಮೂಲೆ ಮೂಲೆಯಲ್ಲೂ ಭಾಳಷ್ಟು ಜನ ಸ್ನೇಹಿತರು ಇದ್ದಾರೆ ಅವನಿಗೆ. ಅವರೆಲ್ಲರೂ ಇರ್ಬೋದು, ಆದರೆ ಒಂದು ಒಂದಷ್ಟು ಜನ ಸದಾ ಅವನ ಜೊತೆಯಲ್ಲೇ ಇದ್ದಂಥವ್ರು, ಅವನಿಂದ ಏನಾದರೂ ಬಯಸ್ತಿದ್ದಂಥವ್ರು, ಅವನಿಂದ ಪಡ್ಕೊಂಡಿರೋಂಥವ್ರು. ಆಶ್ಚರ್ಯ ಏನು ಅಂದರೆ, ನನಗೆ ಅವ್ರು ಯಾರೂ ಕಾಣಲಿಲ್ಲ ಅಲ್ಲಿ. ಅವನಿಂದ ಏನು ಸದಾ ಅವನ ಜೊತೆಗಿರ್ತಿದ್ರು, ಪದೇ ಪದೇ ಅವನನ್ನು ಯಾವುದಾದ್ರೂ ಒಂದಕ್ಕೆ ಅವಲಂಬನೆ ಆಗಿದ್ದಂಥವ್ರು ಅಲ್ಲಿ ಕಾಣಲಿಲ್ಲ ಅವನಿಗೆ. ಆಗ ಅನ್ನಿಸ್ತು, ಏನಿದು ಅಂದರೆ ಇಲ್ಲಿ ವ್ಯಕ್ತಿಗಳು ಸಾಮೂಹಿಕ ಉಪಯೋಗಕ್ಕಿದ್ದಾರ, ಸ್ನೇಹ ಅನ್ನೋದು ಅವಕಾಶವಾದಿತನನ ಅನ್ಸೋಕ್ಕೆ ಪ್ರಾರಂಭ ಆಯಿತು. ಹಾಗಾದರೆ ಸ್ನೇಹ ಅಂದ್ರೇನು? ಹ್ಞೂ ನನಗೇನಾದರೂ ಸಮಸ್ಯೆ ಆದಾಗ ಅವನಿಂದ ಏನಾದರೂ ಅವರಿಂದ ಆಗುತ್ತೆ ನನಗೆ ಅಂದಾಗ ಹುಟ್ಟೋದ ಸ್ನೇಹ? ಅಥವಾ ಇಲ್ಲಿ ಯಾವ ಸಮಸ್ಯೆ ಇಲ್ಲದಾಗ, ನೋವು ಇಲ್ಲದಾಗ, ಕಷ್ಟ ಇಲ್ಲದಾಗ ಅಷ್ಟೇ ಜೊತೆಗೂಡ್ಕೊಂಡು ಇರೋದ? ಹ್ಞೂ ಹಾಗೆ ಒಂದೇನಾಗುತ್ತೆ, ಅಲ್ಲೊಬ್ಬ ಮನುಷ್ಯ ಸತ್ತೋಗಿದ್ದಾರೆ, ಅವರ ಸಂಬಂಧಿಕರು ಯಾರೋ ಹೋದ ತಕ್ಷಣವೇ ಅಲ್ಲಿ ಏನು ಅಲ್ಲಿದ್ದ ಪರಿಸ್ಥಿತಿ ಏನೂ ಬದಲಾಗಲ್ಲ ಬದಲಾಗಲ್ಲ. ಆದರೆ ಒಂದು ಆ ಸಂದರ್ಭದಲ್ಲಿ ಏನು ಆ ವ್ಯಕ್ತಿಯನ್ನು ಕಳ್ಕೊಂಡಿರ್ತಾರಲ್ಲ, ಅವರಿಗೆ ಒಂದು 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 ಸಣ್ಣದೊಂದು ನೋವು ಹುಟ್ಟುತ್ತೆ. ಅದು ವಯಸ್ಸಾಗಿ ಸತ್ತೋಗಿರಲಿ, ಅಥವಾ ಯಾವುದಾದ್ರೂ ಒಂದು ಅನಾರೋಗ್ಯದಿಂದ ಸತ್ತೋಗಿರಲಿ, ಅಥವಾ ಬೇರೆ ಇನ್ಯಾವುದೋ ಒಂದು ಘಟನೆಯಿಂದ ಸತ್ತೋಗಿರಲಿ, ಕಳ್ಕೊಂಡಿರುವಂಥ ವ್ಯಕ್ತಿಗಳಿಗೆ ಒಂದಷ್ಟು ನೋವು ಇದ್ದೇ ಇರುತ್ತೆ. ಆ ಮನುಷ್ಯನ ಅವರು ಸೇರಲಿ, ಅವ್ರು ಒಪ್ಪದೇ ಇರಲಿ, ಎಂಥವ್ರು ಇರಲಿ, ಆದರೆ ಯಾಕೆ ಅಂತಂದರೆ ಮತ್ತೆ ಆ ವ್ಯಕ್ತಿಗಳು ಸಿಗಲ್ಲ ಅವರಿಗೆ. ಮತ್ತು ವಾಪಸ್ಸು ಆ ವ್ಯಕ್ತಿಗಳ ಸಂಪರ್ಕಗಳೇ ಇಲ್ದಂಗೆ ಆಗುವಂಥ ಆ ಕೊನೆ ದಿನ ಅದು. ಆ ನೋವಂತೂ ಖಂಡಿತ ಇರುತ್ತೆ. ಆ ಸಂದರ್ಭದಲ್ಲಿ ಹೋದೋರೇನು ಆ ಪರ ಆ ಸಣ್ಣ ಆ ಒಂದು ಪರಿಸ್ಥಿತಿನ ಏನು ಬೇರೆ ಇನ್ನೇನೋ ಏನೂ ಆಗಲ್ಲ. ಅಲ್ಲಿ ಹೋದಾಗ ಅದು ಒಂದೇನಂದರೆ, ಹೌದು ಆ ನೋವಿದ್ದಾಗ ನೀವು ಎಲ್ಲಿ ಮಾತಾಡಿಸ್ಬೇಡ್ರಿ ಅವ್ರನ್ನ, ಹೋಗಿ ಮಾತಾಡ್ಸೋದು ಬೇಡ, ಸುಮ್ಮನೆ ಅಲ್ಲಿ ಕಂಡಾಗ ಹೌದು ಅಂತ ಒಂದು ಒಂದು ಸಣ್ಣ ಸಮಾಧಾನ, ಒಂದು ಸಣ್ಣ ಸಮಾಧಾನ, ಅಥವಾ ಏನೋ ಒಂದು ಅವರನ್ನು ಮಾತಾಡಿಸ್ತಾ ಅದನ್ನು ಅಥವಾ ಅವ್ರನ್ನ ನೋಡ್ತಾ ಆ ಥರದ್ದು ಒಂದು ನೋವನ್ನು ಮರೆಯುವಂಥದ್ದು ಆಗುತ್ತೆ. ಈಗ ಬರೀ ಹಾಯ್ ಬಾಯ್ ಅಂತ ಏನಿರ್ತಾರಲ್ಲ, ಕಂಡಾಗ ಮಾತಾಡ್ಸೋದು ಅಥವಾ ಅವ್ರ ಹತ್ರ ಒಂದು ಬರೀ ಒಂದು ಮಾಮೂಲಿ ಪರಿಚಯ ಇದೆಯಲ್ಲ, ಅದಕ್ಕೂ ಸದಾ ಸ್ನೇಹದಿಂದ ಇರೋ ಸಂಬಂಧಗಳಿಗೂ ಭಾಳ ವ್ಯತ್ಯಾಸ ಇದೆ, ಭಾಳ ವ್ಯತ್ಯಾಸ ಇದೆ. ನಾವು ಕೆಲವ್ರನ್ನ ದಿನನಿತ್ಯ ಮಾತಾಡ್ತಿರ್ತೇವೆ, ದಿನನಿತ್ಯ ನೋಡ್ತೇವೆ, ದಿನನಿತ್ಯ ಮಾತಾಡಿಸ್ತೇವೆ. ಆದರೆ ಈ ಸ್ನೇಹ ಅಂದ್ಕೊಂಡು, ಆ ಸ್ನೇಹ ಸಂಬಂಧ ಅಂದ್ಕೊಂಡು ಇರೋದಿರ್ತದಲ್ಲ, ಅವರನ್ನು ದಿನ ನೋಡ್ದಿದ್ರು, ವಾರ ನೋಡ್ದಿದ್ರು, ತಿಂಗಳು ನೋಡದೇ ಇದ್ದರೂ ಕೂಡ ಸ್ ಅವರು ಮುಖಾಮುಖಿ ಆದಾಗ ಅಲ್ಲಿ ಹುಟ್ಟುವಂಥ ಫೀಲಿಂಗ್ಸೇ ಬೇರೆ, ಫೀಲಿಂಗ್ಸೇ ಬೇರೆ. ಸ್ನೇಹಿತರೆ, ನಾನು ಕೆಲವು ಫ್ರೆಂಡ್ಶಿಪ್ಪನ್ನು ನೋಡಿದ್ದೀನಿ, ಕೆಲವು ಫ್ರೆಂಡ್ಶಿಪ್ಪನ್ನು ನೋಡಿದ್ದೀನಿ. ಅವು ಹೇಗಂದರೆ ಭಾಳ ಆತ್ಮೀಯವಾಗಿರ್ತಾರೆ ಅವರು, ನೋಡಿದ್ದೀನಿ ನಾನು. ಭಾಳ ಆಪ್ತ ಮಿತ್ರರ ಥರ ಪೋಸ್ ಕೊಡ್ತಾರೆ. ಇನ್ನೇನು ಫ್ರೆಂಡ್ಶಿಪ್ ಅಂದರೆ ಏನು? ಮಡಿ ಮೈಲಿಗೆ ಎಲ್ಲ ಎಲ್ಲ ಗಡಿಯನ್ನು ದಾಟಿರೋದು ಫ್ರೆಂಡ್ಶಿಪ್, ಸ್ನೇಹ ಸಂಬಂಧ. ಎಲ್ಲ ಗಡಿಗಳಿಗೆ ದಾಟಿ ಅದಕ್ಕೆ ಕಡೆ ತಡೆನೇ ಇಲ್ಲದಂಥದ್ದು ನಾವು ಒಂದು ಸ್ನೇಹ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಆ ಸ್ನೇಹ ಅನ್ನೋದು ಇದೆಯಲ್ಲ, ಇವೆಲ್ಲ ಬೇರೆ ಬೇರೆ ಎಲ್ಲ ಆ ಸಂಬಂಧ ಈ ಸಂಬಂಧ, ಅಣ್ಣ ತಮ್ಮ ಅದು ಇದು ಅಂತ ಎಲ್ಲ ಏನಾದರೂ ಹೇಳ್ತಿದ್ರು ಕೂಡ, ಬಟ್ ಸ್ನೇಹಕ್ಕೆ ಒಂದು ವಿಶೇಷವಾದಂಥ ಸ್ಥಾನಮಾನನ ಹಿಂದಿಂದನೂ ಕೊಟ್ಕೊಂಡು ಬಂದಿದ್ದಾರೆ.
ಹಿಂದೆಯಿಂದನೂ ಆ ಸ್ನೇಹಕ್ಕೆ ಒಂದು ಸ ಒಂದು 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 ಅರ್ಥವನ್ನು, ಒಂದು ದೊಡ್ಡ ಅಗಾಧವಾದಂಥ ಒಂದು ಬೆಲೆ ಕೊಟ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತೇನಾಗ್ತಿದೆ ಅಂದರೆ ಅವಕಾಶವಾದಿತನದ ಸ್ನೇಹ ಹುಟ್ತಾಯಿದೆ. ಅವನು ನನಗೆ ಉಪಯೋಗ ಆಗ್ತಾನೀಗ ಅಷ್ಟೇ. ಹ್ಞೂ ಅಥವಾ ಒಬ್ಬ ಪರಿಚಯ ಆದವನ್ನ ಆ ಅವನಲ್ಲೇನಾದರೂ ಇದ್ದಾಗ, ಅವನಿಂದ ಏನಾದರೂ ಆದಾಗ ಬಳಸ್ಕೊಳ್ಳೋಂಥ ಸ್ನೇಹಿತರು. ಇದೆಂಥ ಸ್ನೇಹ? ಹ್ಞೂ ಸುಮ್ಮನೆ ಯಾಕೆ? ಹ್ಞೂ ಭಾಳಷ್ಟು ಜನ ಸ್ನೇಹಿತರಿಗೋಸ್ಕರ ಮನೆಯವ್ರನ್ನೇ ಎದುರುಕೊಂಡಿರೋರಿದ್ದಾರೆ ಹಿಂದೆ ಎಲ್ಲ. ಈಗಲೂ ಕೆಲವರಿದ್ದಾರೆ. ಅಕಸ್ಮಾತು ಅವ್ರ ಫ್ರೆಂಡ್ಸ್ಗಳಿಗೇನಾದರೂ ಮನೆಯವ್ರು ಬೈದರೆ, ನೀನು ನನಗೇನಾದರೂ ಅನ್ನೋ, ನನ್ನ ಫ್ರೆಂಡ್ಸ್ಗಳಿಗೆ ಏನೂ ಅನ್ಬೇಡ ಅಂತ. ಅದೇ ಅಂಥ ಸ್ನೇಹಿತರು ಈಗ ಹೇಳೋಂಥವನಿಗೆ ಅವಶ್ಯಕತೆ ಇದ್ದಾಗ ಸಿಕ್ಕು ಅವನನ್ನು ಅವಶ್ಯಕತೆಗೆ ಬಳಸ್ಕೊಂಡು ದೂರ ಆಗಿರುವಂಥವ್ರು. ಆ ಸಂದರ್ಭದಲ್ಲಿ ಏನೋ ನೆಪ ಹೇಳೋದು, ಅವನೇನೋ ಕಷ್ಟದಲ್ಲಿದ್ದಾಗ, ನೋವಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ಯಾವುದಾದ್ರೂ ಒಂದು ನೆಪವನ್ನು ಹೇಳಿ ಆ ಸಂದರ್ಭದಿಂದ ತಪ್ಪಿಸ್ಕೊಳ್ಳೋಂಥ ಸ್ನೇಹಿತರಿದ್ದಾರೆ. ಸುಖದಲ್ಲಿ ಸದಾ ಜೊತೆಗಿರೋನೇನು ಸ್ನೇಹ ಸ್ನೇಹಿತ ಅಲ್ಲ. ಬರೀ ಸುಖದಲ್ಲೇ ಜೊತೆಗಿರೋನು ಸ್ನೇಹಿತ ಅಲ್ಲ. ಯಾರು ತನ್ನ ಸ್ನೇಹಿತ ಸಮಸ್ಯೆಯಲ್ಲಿರ್ತಾನೆ, ಕಷ್ಟದಲ್ಲಿರ್ತಾನೆ, ಅಂಥ ಸಂದರ್ಭದಲ್ಲಿ ಅವನ ಜೊತೆಗಿರಬೇಕು. ನೀವೇನು ಮಾಡಬೇಡಿ, ಅವನ ಜೊತೆಗಿರಿ, ಜೊತೆಗಿರಬೇಕು. ಆಗ ಜೊತೆಗಿದ್ದರೆ ಅದು ಸ್ನೇಹಕ್ಕೆ ನಿಜವಾದ ಅರ್ಥ. ಬರೀ ಸುಖ, ಅಲ್ಲಿಗೆ ಆ ಪಾರ್ಟಿಗೆ ಹೋದೆ, ಅಥವಾ ಇನ್ನೇನೋ ಸಿನಿಮಾಗೆ ಹೋದೆ, ಅಥವಾ ಇನ್ನೇನೋ ಬೇರೆ ಎಲ್ಲೋ ಟೂರ್ ಹೋದೆ, ಟೂರ್ ಹೋದೆ, ಮದುವೆ ಮನೆಯಲ್ಲಿ ಬಂದು ಮದುವೆಗೆ ಒಂದೇ ತಟ್ಟೆಯಲ್ಲಿ ತಿನ್ನೋಣ ಅಂತ ಅಂದ್ಕೊಂಡು ಜೊತೆಗೆ ಹಣ್ಣು ಮದುವೆ ಮನೆಯಲ್ಲಿ ಇನ್ಯಾವುದೋ ಹಬ್ಬ ಹರಿದಿನಗಳಲ್ಲಿ ಒಂದೇ ತಟ್ಟೆಯಲ್ಲಿ ತಿಂದು, ಅದೇ ಅವ್ರ ಮನೇಲಿ ಯಾರಾದರೂ ಸತ್ತರಂದಾಗ, ಅಥವಾ ಯಾವುದೋ ವರ್ಷ, ಎರಡು ವರ್ಷ, ಐದು ಹತ್ತು ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡುವಾಗ, ಏ ಇಲ್ಲ ನಾವು ಆ ಥರದ್ದು ಹಂಗೆ ಮಾಡ ಹಂಗೆ ತಿನ್ನಲ್ಲ ನಾವು, ಅದು ಇದು ಅಂತ ಅನ್ನೋದು, ಅಥವಾ ಇನ್ನೇನೋ ನೆಪ ಹೇಳ್ಕೊಂಡು ಅದರಿಂದ ದೂರ ಸರಿದು ಆದರೂ ಫ್ರೆಂಡ್ಶಿಪ್ ಮುಂದುವರ್ಸೋದು, ಇದಕ್ಕೇನು ಅರ್ಥ ಇದೆ? ಅದಕ್ಕೇನಾದರೂ ವ್ಯಾಲ್ಯೂ ಇದೆಯಾ? ಅದನ್ನು ಸ್ನೇಹ ಅಂತಾರ? ಅವಕಾಶವಾದಿತನ ಅಲ್ವೇ? ನನಗೆ ಖಂಡಿತವಾಗ್ಲೂ ಅವತ್ತಿನ ಅದು ಅನ್ನಿಸ್ತು ನನಗೆ. ಯಾಕಂದರೆ ಅವನಿಗಿದ್ದ ಬಹುತೇಕ ಅನ್ ಎಲ್ಲ ಸ್ನೇಹಿತರು ಕೂಡ ನನಗೂ ಸ್ನೇಹಿತರೆ, ಹ್ಞೂ ನನಗೂ ಸ್ನೇಹಿತರೆ. ಯಾಕಂದರೆ ಏನು ಸ್ನೇಹ ಅಂದ್ರೇನು? ಹ್ಞೂ ಇದಾ ಸ್ನೇಹ? ನಮಸ್ಕಾರ.